ಇವತ್ತು 45 cinema premiere show, fan show ಅಂತ ರಿಲೀಸ್ ಇವತ್ತು. ತುಂಬ ಖುಷಿ ಪಡುವಂಥ ವಿಚಾರ. ಯಾಕಂದರೆ ಎಲ್ಲರೂ ಏಜಿಂದ ಏಜ್ ಬರ್ತಾರು ಸಹ ಶಿವಣ್ಣನ ಫಾಲೋವರ್ಸ್ ಇರೋದಿಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು ನಾವು ಎಲ್ಲ ಎಲ್ಲಿ ನೋಡಿ ಈಗ ಆ ಕಡೆ ಈ ಕಡೆ ಎಲ್ಲ ವಯಸ್ಸಿಂದ ಎಲ್ಲ ವಯಸ್ಸು ಹುಡುಗರು ಸಮೇತ ಎಲ್ಲ ಬರ್ತಾರೆ. ಅಲ್ದೇನೆ ಈ ಸನ್ನಿವೇಶ ಏನಿದೆ ಅಂದರೆ ಅನ್ನದಾನ ಮತ್ತು ಇಲ್ಲಿ ದೋಸೆ ಕ್ಯಾಂಪ್ ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದೆ. ಅಂದರೆ ನಮ್ಮ ಮಾಗಡಿ ರೋಡ್ ಆಗಲಿ, ಅಕ್ಕಪಕ್ಕ ಫಸ್ಟ್ ನರ್ತಕಿ ಅಲ್ಲೆಲ್ಲ ಇತ್ತು. ಅದ ನಂತರ ಪ್ರಸನ್ನ ಈಗ ಮೈನ್ ಥಿಯೇಟರ್ ಆಗಿ ಮೂಡ್ ಬರ್ತಾ ಇದೆ. ಎಲ್ಲ ನಮ್ಮ ಕನ್ನಡ ಸಿನಿಮಾಗಳು ಇನ್ನೂ ಹೆಚ್ಚಾಗಿ ಬರಲಿ ಅಂತ ಕೇಳ್ಕೊಂತೀನಿ. ಅದೇ ರೀತಿ ಇವರು ಹಿರಿಯ ನಟರು, ಅದೇ ರೀತಿ ಯಾರು ಇವಾಗ ಹಿರಿಯರೇ ಬರ್ತಾ ಇದ್ದಾರೆ. ಆಮೇಲೆ ಗಿಲ್ಲಿ ನಟ ತುಂಬಾ ಇಷ್ಟಪಡೋ ವ್ಯಕ್ತಿ ಇವರು, ಶಿವಣ್ಣ ಇಷ್ಟಪಡೋ ವ್ಯಕ್ತಿ ಇವರು. ಅಲ್ಲದೆ ಗಿಲ್ಲಿ ನಟನ ಸಹ ಸಪೋರ್ಟ್ ಮಾಡಿ ಇದೇ ಥರ ಬೆಳೆಸ್ತಾರೆ, ಇದೇ ಫ್ಯಾನ್ ಫಾಲೋವರ್ಸ್ನ ಬಿಲ್ಡ್ ಮಾಡ್ತಾರೆ ಶಿವಣ್ಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಶಿವಣ್ಣ ಯಾವ ಸಿನಿಮಾ ನಿಮ್ಗೆ ತುಂಬಾ ಇಷ್ಟ?
ಶಿವಣ್ಣ ಅವ್ರ ಸಿನಿಮಾ ಅಂದ್ರೆ ಒಂದು ಸಮಾಜಕ್ಕೆ ಏನೊಂದು ಒಳ್ಳೆ ಸುದ್ದಿ ಕೊಡ್ತಲ್ಲ, ಆ ಸಿನಿಮಾ ನಂಗೆ ತುಂಬಾ ಇಷ್ಟ ಅಣ್ಣ.
ಈಗ ಹಿಂದೆ ಉಪ್ಪಿ ಮತ್ತೆ ಶಿವಣ್ಣ ತುಂಬಾ ಕಾಂಬಿನೇಷನ್ ಎರಡು ಸಿನಿಮಾ ತುಂಬಾ ಹಿಟ್ ಆಗಿದ್ದಾವೆ.
ಅದೇ ಯಾವುದು?
ಪ್ರೀಸೆ, ಆಮೇಲೆ ಇನ್ನೊಂದು ಸಿನಿಮಾ
ಹಾ, ಪ್ರೀಸೇಲು ಒಂದು ಹುಡುಗಿ ಮತ್ತೆ ಅವನು ಇಷ್ಟಪಟ್ಟಿರೋ ಹುಡುಗಿ ಸಿಗ್ಲಿಲ್ಲ ಅಂದಾಗ ಯಾವ ರೀತಿ ಕ್ಯಾಟಗರಿ ಬರ್ತಾರೋ ಆ ಇಚ್ಛೆ ಮೇಲೆ ನಡೆದಿರೋ ಸಿನಿಮಾ ಅಣ್ಣ. ತುಂಬಾ ನೋಡೋಕೆ ಖುಷಿ ಪಡ್ಬೋದು.
ಅಂದ್ರೆ ಇಲ್ಲಿ ಹೆಣ್ಣಿನ ಪಾತ್ರನ ಮಾಡ್ತಾ ಇದ್ದಾರೆ ಒಂದು.
ಹೌದೌದು, ರಾಜ್ಕುಮಾರ್ ಅವರು ಸಹ ಹಿಂದಿನ ಸಿನಿಮಾಗಳಲ್ಲಿ ಅವರು ಇದೇ ತರ ನಟನೆ ಮೇಲೆ ಹೆಣ್ಣು ಗಂಡು ಅನ್ನೋದೇನ್ ಬರಲ್ಲ, ಕರೆಕ್ಟ್ ಅಲ್ವಾ? ಸಿನಿಮಾ ಅದು ಸಿನಿಮಾ ತರನೇ ನೋಡ್ಬೇಕು ನಾವು, ಅದನ್ ಬಿಟ್ಟು ಹೆಣ್ಣು ಗಂಡು ಅನ್ನೋ ತಾರತಮ್ಯ ತರಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ಯಾವುದೇ ಪಾತ್ರ ಆದ್ರೂ ಮಾಡಕ್ ರೆಡಿ ಇರಬೇಕು.
ಪಾತ್ರ ಯಾವುದೇ ಇರ್ಬೇಕು, ಬಟ್ ಜನರನ್ನ ಮನರಂಜನೆ ಮಾಡೋದು ಮುಖ್ಯವಾದ ಪಾತ್ರ ಇದು. ಪಾತ್ರ ನಾವು ಜೀವನ ಅಂದ್ಮೇಲೆ ಪಾತ್ರ ಮಾಡ್ತಾ ಇರ್ತೀವಿ, ಗಂಡು ಹೆಣ್ಣು ಹೆಂಡತಿ ಮಕ್ಕಳು ಎಲ್ಲರೂ ಇದೆ. ಬಟ್ ಜನನ್ ಮೆಚ್ಚೋ ಅನ್ನೋ ಒಂದು ಸುದ್ದಿ ಇರುತ್ತಲ್ಲ, ಅದು ಮೇನ್ ಪಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅರ್ಜುನ್ ಅವರು ಫಸ್ಟ್ ಮೂವಿಲೇ ಇಷ್ಟೊಂದು ಎಕ್ಸ್ಪೆಕ್ಟೇಷನ್ ಕೊಟ್ಟಿದ್ದಾರೆ.
ಇದು ಫಸ್ಟ್ ಮೂವಿ ಅಲ್ಲ ಅಣ್ಣ ಇದು.
ಅಲ್ಲ, ಡೈರೆಕ್ಷನ್ ಅಲ್ಲಿ
ಅರ್ಜುನ್ ಜನ್ಯ ಡೈರೆಕ್ಷನ್ ಫಸ್ಟ್.
ಹೌದೌದೌದು, ಅಂದ್ರೆ ಅವರು ಉಪೇಂದ್ರ ಸರು ಸಹ ಈ ಡೈರೆಕ್ಷನ್ ಅಂದ್ರೆ ಅವರು ಕೈ ಚಳಕ ಇಲ್ದೇನೆ ಸಿನಿಮಾ ನಡೆಯಲ್ಲ, ಬಟ್ ಅವ್ರು ತುಂಬಾ ಸಪೋರ್ಟಿವ್ ಆಗಿರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಇದ್ರಲ್ಲಿ.
ಅಂದ್ರೆ ಈಗ ಇಂಟರ್ನ್ಯಾಷನಲ್ ಲೆವೆಲ್ಗೆ ತಗೊಂಡೋಗಿದ್ದಾರೆ ಒಂದು ಸಿನಿಮಾ ಕ್ವಾಲಿಟಿ ಆಗಲಿ.
ಹೌದೌದೌದೌದೌದು, ಅದು ಇವಾಗ ಟೆಕ್ನಾಲಜಿ ಹೆಂಗ್ ಹಿಂದೆ ಹೋಗ್ತಾ ಇದೆ, ಇವರು ಅಷ್ಟೇನೆ, ಎಲ್ಲರೂ ಅದ್ರ ಹಿಂದೆ ಹೋಗ್ಲೇಬೇಕು.
ಹೇಗೆ ಅನಿಸುತ್ತೆ ನಿಮಗೆ?
ಬಟ್ ನಾವು ಹಿಂದೆ ಉಳ್ಕೊಂಡ್ರೆ ನಾವು ಅದನ್ನ ಮುಂದೆ ಬರೋಕ್ಕಾಗಲ್ವಲ್ಲ. ಜೀವನದಲ್ಲಿ ನಾವು ಅಪ್ಗ್ರೇಡ್ ಆಗಬೇಕು, ಡಿಗ್ರೇಡ್ ಆಗಬಾರ್ದು.
ಇದು ಉಗಾಂಡದಿಂದ ಡ್ಯಾನ್ಸರ್ ಕಟ್ಸಿ ಒಂದು ಡ್ಯಾನ್ಸ್ ಮಾಡಿದ್ದಾರೆ. ಉಗಾಂಡದಿಂದ ಹುಡುಗರು ಕರ್ಸ್ಬಿಟ್ಟು ಒಂದು ಡ್ಯಾನ್ಸ್ ಮಾಡ್ತಿದ್ದಾರೆ ಒಂದು ಸಾಂಗಿಗೆ.
ಹೌದು, ಕನ್ನಡ ಸಿನಿಮಾದಲ್ಲಿ ಸುಮಾರು ಕಡೆಯಿಂದ ಕರ್ಸಿ, ಇದೊಂದು ಎಲ್ಲ ಕಡೆಯಿಂದ ಕರ್ಸ್ತಾ ಇರ್ತಾರೆ, ಎಲ್ಲರನ್ನೂ ಬೆಳೆಸ್ತಾ ಇರ್ತಾರೆ. ಅದೊಂದು ವಿಚಾರದಲ್ಲಿ ಹೇಳಕ್ಕೆ ತುಂಬಾ ಇಷ್ಟಪಟ್ಟ. ಆದ್ರೆ ಯಾವ ಹಿರಿಮನೆ ಅಂತೀವಲ್ಲ, ಅವರು ಕರ್ಸಿ ಮಾಡುವಂಥ ಸಿನಿಮಾಗಳು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ಫೈನಲ್ ಆಡಿಯನ್ಸ್ ಏನ್ ಹೇಳ್ತೀರಾ?
ಅಲ್ಲ, ಎಲ್ಲ ಸಿನಿಮಾ ನೋಡಿ ಇದೇ ರೀತಿ ಇನ್ನ ಹಲವಾರು ಸಿನಿಮಾಗಳಲ್ಲಿ ದೋಸೆ ಎಮ್ಕಣ ಅಲ್ಲದೆ ನಮ್ಮ ಮುಖ್ಯವಾಗಿ ಮಾಗಡಿ ರೋಡಲ್ಲಿ ಇಲ್ಲಿರೋ ನಮ್ಮ ಶಿವ ಅಭಿಮಾನಿ ಇಲ್ಲಿ ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು, ಹ್ಯಾಟ್ರಿಕ್ ಹೀರೋ ಚಿರತೆ ಡಾಕ್ಟರ್ ಶಿವರಾಜ್ ಕುಮಾರ್, ಕನ್ನಡ ಯುವ ವೇದಿಕೆಗಳಂತ ಇನ್ನ ಹಲವಾರು ಸಂಘ ಸಂಸ್ಥೆಗಳು ಇವರ ಅಧೀನದಲ್ಲಿದೆ. ತುಂಬಾ ಖುಷಿ ಪಡ್ಬೇಕು. ಅಂದ್ರೆ ಫ್ಯಾನ್ ಫಾಲೋವರ್ಸ್ ಇದನ್ನ ಒಂದು ಒಬ್ಬ ವ್ಯಕ್ತಿನ ಇನ್ನ ಎತ್ತರಕ್ಕೆ ತಗೊಂಡು ಹೋಗ್ತಾ ಇದಾರೆ ಅಂದ್ರೆ ಫ್ಯಾನ್ಸೇ ಕಾರಣ ಅಣ್ಣ.
ಅಣ್ಣ, ಏನನ್ನ ಇವತ್ತು ವಿಶೇಷ ಏನೇನು ಮಾಡ್ತಾ ಇದ್ದೀರಾ?
ಸರ್, ಇವತ್ತು ಹಬ್ಬ, ಕ್ರಿಸ್ಮಸ್ ಹಬ್ಬ ನಾಳೆ, ಶಿವಣ್ಣನ ಹಬ್ಬ ಇವತ್ತು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಷ್ಟೇ. ಏನಂದ್ರೆ ದೊಡ್ಡ ಮನೆ ಯಾವತ್ತು ಹೇಳಿರೋದು ಅನ್ನದಾತರು ಅಂತ ಪ್ರೊಡ್ಯೂಸರ್ಗಳಿದ್ದಾರೆ, ಅಭಿಮಾನಿಗಳಿಗೆ ಅಭಿಮಾನಿ ದೇವ್ರುಗಳು ಅಂತ ಹೇಳಿದ್ದಾರೆ. ನಾವೇನು ಅವರಿಂದ ಕಲ್ತಿರೋದೇನು ಅಂದರೆ ಒಳ್ಳೆಯದು. ಜನ ಯಾರೇ ಬಂದ್ರೂ ಸಿನಿಮಾಗೆ ಎಲ್ಲರೂ ಹೊಟ್ಟೆ ತುಂಬ ತಿನ್ನಬೇಕು, ಒಳ್ಳೆಯ ಸಿನಿಮಾ ನೋಡಬೇಕು, ಸಿನಿಮಾ ನೋಡಿ ಎಂಜಾಯ್ ಮಾಡಬೇಕು. ಇದು ಮಾಡ್ತಾ ಇರೋ ಟೀಮ್ ಬಂದು ಶಿವು ಫಾಲೋವರ್ಸ್ ಅಂತ, ಚೇತು ರಾಜೇಶ್ ಅನ್ನೋದು ನಮ್ಮ ಅಧ್ಯಕ್ಷರುಗಳು. ನಾವೆಲ್ಲರೂ ಜೊತೇಲಿ ಸೇರಿ ಎಲ್ಲ ಟೀಮ್ ವರ್ಕ್ ಮಾಡಿ ಸಿನಿಮಾ ಅದು ಮಾಡ್ತೀವಿ. ದೋಸೆ ಕ್ಯಾಂಪ್ ಮಾಡ್ತಾಯಿದ್ದೀವಿ, ಮಸಾಲೆ ದೋಸೆ.
ಸೆಟ್ ದೋಸೆ, ಮಸಾಲೆ ದೋಸೆ.
ಒಂದು ಶೋ ಸಂಪೂರ್ಣವಾಗಿ ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೂ ದೋಸೆ ನಡೆಯುತ್ತೆ ಸರ್. ಎಲ್ಲಿವರೆಗೂ ಶೋ ಒಳಗಡೆ ಬಿಡ್ತಾರೆ ಅಲ್ಲಿವರೆಗೂ ನಾವು ರಿಸೀವ್ ಮಾಡ್ತಾವೇ ಇರ್ತೀವಿ. ಅಲ್ಲ ಅಲ್ಲ ಅಲ್ಲ, ನಮಗೆ ಈಗ ಎಲ್ಲಿವರೆಗೂ ಶೋ ಸ್ಟಾರ್ಟ್ ಆಗಿದೆ ಅಲ್ಲಿವರೆಗೂ ಕೊಡ್ತೀವಿ. ನಾವೆಲ್ಲ ಹೊರಗಡೆ ಹೋದ್ರೂ ಇನ್ನೂ ಭಟ್ರು ಇರ್ತಾರೆ, ಹುಡುಗರು ಟೀಮ್ ವರ್ಕ್ ಇದೆ, ಅಲ್ಲಿ ಎಲ್ಲಿವರೆಗೂ ಖಾಲಿ ಆಗುತ್ತೆ ಅಲ್ಲಿವರೆಗೂ ಹಂಚ್ತೀವಿ. ಅದು ಎಷ್ಟು ಜನ ನಮ್ಮ ಅಂದಾಜಲ್ಲಿ ನಾವು 1,500 ಅಂತ ಮಾಡ್ಸಿದ್ದೀವಿ. ಇನ್ನೂ ಹೆಚ್ಚಿಗೆ ಆಯಿತು ಅಂದರೆ ಅಲ್ಲಿವರೆಗೂ ಇನ್ನೂ ಕಂಟಿನ್ಯೂ ಆಗುತ್ತೆ, ಏನು ತೊಂದರೆ ಇಲ್ಲ.
ಶಿವಣ್ಣ ಅವರ ಈ ಪಾತ್ರದ ಬಗ್ಗೆ ಏನ್ ಹೇಳ್ತೀರಾ?
ತುಂಬ ಕ್ಯೂರಿಯಾಸಿಟಿ ಇದೆ ಸರ್. ಎಲ್ಲರೂ ನಿನ್ನೆಯಿಂದ ಪ್ರೆಸ್ಸವರೆಲ್ಲ ನೋಡ್ಬಿಟ್ಟು ಸಿನಿಮಾ ಒಂದು ಸಾಮಾನ್ಯವಾಗಿ ಪ್ರೆಸ್ಸವ್ರು ಯಾವ ನಟರನ್ನು ಹೊಗಳಲ್ಲ, ಆಮೇಲೆ ಯಾವ ಸಿನಿಮಾ ಬಂದು ರಿವ್ಯೂ ಕೊಡಲ್ಲ. ಅಂಥದ್ದು ರಿವ್ಯೂ ಕೊಡ್ತಾ ಇದ್ದಾರೆ, ಬಂದು ಹೊಗಳ್ತಾ ಇದ್ದಾರೆ ಅಂದರೆ ಅವರೇ ಮೆಚ್ಚಿದ್ರು ಅಂದಮೇಲೆ ಇನ್ನು ಪಬ್ಲಿಕ್ ಮೆಚ್ಚೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇಡೀ ಫ್ಯಾಮಿಲಿ ಸಮೇತ ಅಂತ ನೋಡೋ ಸಿನಿಮಾ ಅಂತ ಮಾಡೋದು ಅಣ್ಣವ್ರ ಕುಟುಂಬದವ್ರು ಮಾತ್ರ ಸರ್.